ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯಲ್ಲಿ ಈ ಹಿಂದೆ ನಾವು ಮೈಸೂರು ಒಡೆಯರ್ಗಳ ರಾಜಕೀಯ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಗಮನಿಸಿದ್ವಿ. ಆಗ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಏಳುನೂರ ತೊಂಬತ್ತೊಂಬತ್ತರವರೆಗಿನ ರಾಜಕೀಯ ಇತಿಹಾಸವನ್ನು ನೋಡಿದ್ವಿ. ಈ ಒಂದು ಅವಧಿಯಲ್ಲಿ, ಈ ಹತ್ತೊಂಬತ್ತನೇ ಅವಧಿಯಲ್ಲಿ ನಾವು ಒಡೆಯರ್ಗಳ ಇತಿಹಾಸವನ್ನು ಸಾವಿರದ ಏಳುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗಿನ ಸುಮಾರು ಇನ್ನೂರ ಐವತ್ತು ವರ್ಷಗಳ ಸುಮಾರು ನೂರ ಐವತ್ತು ವರ್ಷಗಳ ಅವಧಿಯ ಇತಿಹಾಸವನ್ನು ಗಮನಿಸೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಅರವತ್ತೆಂಟರವರೆಗೆ ಜೀವಿಸಿದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ ನೋಡೋಣಂತೆ. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯಿತು. ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಿಂದಾಗಿ ಟಿಪ್ಪು ಸುಲ್ತಾನ್ ಅಧಿಕಾರವನ್ನ ಕಳ್ಕೊಂಡ. ಈ ರೀತಿ ಕಳ್ಕೊಂಡಂತಹ ಅಧಿಕಾರಕ್ಕೆ ಈ ಅಧಿಕಾರವನ್ನು ಮಾತ್ರ ಪಡ್ಕೊಂಡಿದ್ದು ಸಾವಿರದ ಏಳುನೂರ ಎಂಬತ್ತೆರಡು ಎಂಬತ್ಮೂರರಲ್ಲಿ ಟಿಪ್ಪು ಸುಲ್ತಾನನಿಂದ ಪದ ಪದಚ್ಯುತರಾಗಿದ್ದಂತಹ ಒಡೆಯರ್ ವಂಶಸ್ಥರು. ಈ ಒಡೆಯರ್ ವಂಶಸ್ಥರ ವಂಶದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರಿನ ಸಿಂಹಾಸನವನ್ನು ನೀಡಲಾಯಿತು ಮತ್ತು ಅವರಿಗೆ ಈ ಒಂದು ಸಹಾಯಕ ಸೇನಾ ಒಪ್ಪಂದವನ್ನು ಸಹ ಮಾಡಿಕೊಳ್ಳಲಾಯಿತು. ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತೆರಡರಂದು ನಡೆದಂತಹ ಶ್ರೀರಂಗಪಟ್ಟಣದ ಒಪ್ಪಂದದ ಪ್ರಕಾರ ಮೈಸೂರು ಸಂಸ್ಥಾನವನ್ನು ಹಂಚಿಕೆ ಮಾಡಿಕೊಳ್ಳಲಾಯಿತು ಮತ್ತು ಉಳಿದಂಥ ಸಂಸ್ಥಾನವನ್ನು ಒಡೆಯರ್ಗಳಿಗೆ ನೀಡಲಾಯಿತು. ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಜುಲೈ ಎಂಟರಂದು ನಡೆದಂತಹ ಸಹಾಯಕ ಸೇನಾ ಪದ್ಧತಿ ಒಪ್ಪಂದದ ಅನ್ವಯ ಮೈಸೂರು ಸಂಸ್ಥಾನ ಸಹಾಯಕ ಸೇನಾ ಪದ್ಧತಿಗೆ ಒಳಪಟ್ಟು ಮತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಅವರು ಪ್ರಾಪ್ತವಯಸ್ಕರಾಗುವವರೆಗೆ ಪ್ರಾಪ್ತವಯಸ್ಕರಾಗುವವರೆಗೆ ಪ್ರಜಾಪ್ರತಿ ರಾಜಪ್ರತಿನಿಧಿ ಸಭೆ ಆಳ್ವಿಕೆಯನ್ನ ಮಾಡುವುದು ಅಂತಂದೇಳಿ ಒಂದು ತೀರ್ಮಾನವನ್ನ ಕೈಗೊಳ್ಳಲಾಯಿತು. ಹೀಗಾಗಿ ದಿವಾನ್ ಪೂರ್ಣಯ್ಯನವರು ಇವರ ಆಡಳಿತದ ಮೊದಲನೇ ಹನ್ನೆರಡು ವರ್ಷಗಳ ಕಾಲ ಆಡಳಿತವನ್ನ ನೋಡಿಕೊಂಡರು. ದಿವಾನ್ ಪೂರ್ಣಯ್ಯ ಮತ್ತು ಮೈಸೂರಿನ ರೆಸಿಡೆಂಟ್ ಆಗಿದ್ದಂತಹ ಬ್ಯಾರಿ ಕ್ಲೋಸ್, ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಈ ಮೂವರ ಒಂದು ರಾಜ ಪ್ರತಿನಿಧಿ ಸಭೆ ಮೈಸೂರಿನ ಆಡಳಿತವನ್ನ ನೋಡಿಕೊಳ್ಳುದು ಮೊದಲ ಹನ್ನೆರಡು ವರ್ಷ. ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಒಡೆಯರವರು ಪ್ರಾಪ್ತವಯಸ್ಕರಾದ ನಂತರದಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂದರವರೆಗೆ ಇಪ್ಪತ್ತು ವರ್ಷಗಳವರೆಗೆ ಅವರು ನೇರವಾಗಿ ಆಡಳಿತವನ್ನ ನಿರ್ವಹಿಸಿದರು. ಸಾವಿರದ ಎಂಟುನೂರ ಮೂವತ್ತ ಒಂದರಲ್ಲಿ ಇಂದಿನ ಶಿವಮೊಗ್ಗ ಜಿಲ್ಲೆಯ ನಗರ ಪ್ರದೇಶದಲ್ಲಿ ನಡೆದಂತಹ ದಂಗೆಯಿಂದಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಅಧಿಕಾರವನ್ನ ಕಳ್ಕೊಂಡ್ರು. ಈ ಒಂದು ಅವಧಿಯಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಐವತ್ತು ವರ್ಷಗಳ ಕಾಲ ಬ್ರಿಟಿಷ್ ಕಮಿಷನರ್ಗಳು ಆ ನೇರವಾಗಿ ಆಡಳಿತವನ್ನ ನಡೆಸಿದರು. ಈ ಅವಧಿಯಲ್ಲಿ ಮೈಸೂರು ಒಡೆಯರ್ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ನಡೆದಂತಹ ಬ್ರಿಟಿಷ್ ಅವರ ವಿರುದ್ಧ ನಡೆದಂತಹ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಬ್ರಿಟಿಷರಿಗೆ ಸಂಪೂರ್ಣ ಸಹಕಾರವನ್ನು ನೀಡಿದರು. ಈ ಹಿನ್ನೆಲೆಯಲ್ಲಿ ಮೈಸೂರು ಒಡೆಯರಿಂದ ವಶಪಡಿಸಿಕೊಂಡಂತಹ ಒಂದು ರಾಜ್ಯವನ್ನ ವಾಪಸ್ ಕೊಡೋ ತೀರ್ಮಾನವನ್ನ ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಕೈಗೊಳ್ಳಲಾಯಿತು. ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಇದನ್ನು ಅಧಿಕೃತವಾಗಿ ಲಾರ್ಡ್ ಯಾರು ಲೂಯಿ ಬೆಂತಾಮ್ ಬೌರಿಂಗ್ ರವರು ಮೈಸೂರಿನ ಒಡೆಯರಿಗೆ ಅಧಿಕೃತವಾಗಿ ಈ ಒಂದು ಆದೇಶವನ್ನ ನೀಡಿದರು. ಈ ಹಿನ್ನೆಲೆಯಲ್ಲಿ ಸಾವಿರದ ಎಂಟುನೂರ ಅರವತ್ತ ಎಂಟರಲ್ಲಿ ಚಾಮರಾಜ ಒಡೆಯರ್ ಅವರನ್ನ ದತ್ತು ಸ್ವೀಕರಿಸಿ ಅವರನ್ನ ಮೈಸೂರಿನ ರಾಜಕುಮಾರ ಅಂತ ಘೋಷಣೆ ಮಾಡಲಾಯಿತು ಮತ್ತು ಇವರು ಅದೇ ವರ್ಷ ಮರಣ ಹೊಂದಿದರು. ಇವರ ನಂತರ ಅಧಿಕಾರಕ್ಕೆ ಬಂದಿದ್ದು ಹತ್ತನೇ ಚಾಮರಾಜ ಒಡೆಯರ್. ಇವರು ಸಾವಿರದ ಎಂಟುನೂರ ಅರವತ್ತ ಎಂಟರಲ್ಲಿ ಮೈಸೂರಿನ ರಾಜನಾಗಿ ಅಧಿಕಾರವನ್ನು ಪಟ್ಟಾಭಿಷೇಕವನ್ನ ಮಾಡಲಾಯಿತು. ಸಾವಿರದ ಎಂಟುನೂರ ಅರವತ್ತ ಐದರಲ್ಲಿ ಜನಿಸಿದರು. ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಇವರನ್ನ ದತ್ತು ತೆಗೆದುಕೊಳ್ಳಲಾಯಿತು. ಸಾವಿರದ ಎಂಟುನೂರ ಅರವತ್ ಅರವತ್ತೆಂಟರಲ್ಲಿ ಅರವತ್ತೇಳರಲ್ಲಿ ದತ್ತು ತೆಗೆದುಕೊಳ್ಳಲಾಯಿತು ಮತ್ತು ಮೈಸೂರಿನ ಒಡೆಯರ್ಗಳಿಗೆ ಅಧಿಕಾರವನ್ನು ಹಸ್ತಾಂತರಿಸುವ ಘೋಷಣೆ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಮಾಡಲಾಯಿತು. ಅದರ ಪ್ರಕಾರ ಇವರು ಪ್ರಾಪ್ತ ವಯಸ್ಕರಾದ ತಕ್ಷಣದಲ್ಲಿ ಇವರಿಗೆ ಸಿಂಹಾಸನವನ್ನ ಬಿಟ್ಟುಕೊಡುವುದು ಅನ್ನೋ ತೀರ್ಮಾನಕ್ಕೆ ಬರಲಾಯಿತು. ಹಾಗಾಗಿ ಸಾವಿರದ ಎಂಟುನೂರ ಅರವತ್ತೆಂಟರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ಇವರು ಮೈಸೂರಿನ ಸಿಂಹಾಸನದಲ್ಲಿರೋದಕ್ಕೆ ಸಾಧ್ಯ ಆಗಲಿಲ್ಲ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರಿನ ರಾಜರಾಗಿ ಅಧಿಕಾರವನ್ನು ವಹಿಸಿಕೊಂಡರು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರವರೆಗೆ ಸುಮಾರು ಹದಿಮೂರು ವರ್ಷ ಮೈಸೂರಿನ ರಾಜರಾಗಿದ್ದರು. ಇವರ ಅವಧಿಯಲ್ಲಿ ಸೇವೆ ಸಲ್ಲಿಸಿದಂತಹ ದಿವಾನರುಗಳು ಅಂದರೆ ಸಿ ವಿ ರಂಗಾಚಾರ್ಯರು ಮತ್ತು ಕೆ ಶೇಷಾದ್ರಿ ಅಯ್ಯರ್ ಅವರು. ಈ ಅವಧಿಯಲ್ಲಿ ಮೈಸೂರಿನ ಸಂಸ್ಥಾನದಲ್ಲಾದಂತಹ ಕ್ರಾಂತಿಕಾರಿ ಬದಲಾವಣೆಗಳು ಬದಲಾವಣೆಗಳಲ್ಲಿ ಅತ್ಯಂತ ಪ್ರಮುಖವಾಗಿರುವ ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪನೆ ಮಾಡಿದರು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮತ್ತು ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ಕೋಲಾರದ ಚಿನ್ನದ ಗಣಿ ಅದು ಕಾರ್ಯಾರಂಭವನ್ನ ಮಾಡಿತು. ಅಷ್ಟೇ ಅಲ್ಲ, ಮೈಸೂರಿನ ಸಂಸ್ಥಾನದಲ್ಲಿ ಕೃಷಿ, ಕೈಗಾರಿಕೆ ಮತ್ತು ಹಲವಾರು ಕ್ಷೇತ್ರಗಳಲ್ಲಿ ಆಧುನಿಕ ಕ್ರಮಗಳನ್ನು, ಸುಧಾರಣಾ ಕ್ರಮಗಳನ್ನು ಈ ಅವಧಿಯಲ್ಲಿ ಕೈಗೊಳ್ಳಲಾಯಿತು. ಮುಮ್ಮಡಿ ಕೃಷ್ಣರಾಜ ಎರಡನೇ ಕೃಷ್ಣರಾಜ ಒಡೆಯರ್ ಅವರ ಅವಧಿಯಲ್ಲಿ ನಿಂತು ಹೋಗಿದ್ದಂತಹ ದಸರಾ ಮೆರವಣಿಗೆಯನ್ನ ಇವರ ಅವಧಿಯಲ್ಲಿ ಮತ್ತೆ ಆರಂಭಿಸಲಾಯಿತು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಮೈಸೂರು ಮೃಗಾಲಯವನ್ನು ಸಹ ಸ್ಥಾಪನೆ ಮಾಡಲಾಯಿತು. ಈ ರೀತಿ ಒಡೆಯರವರು ಅಧಿಕಾರ ಪಡೆದುಕೊಂಡಂತಹ ಕೆಲವೇ ದಿನಗಳಲ್ಲಿ ಹಲವಾರು ಸುಧಾರಣೆಗಳನ್ನು ಜಾರಿಗೊಳಿಸಿದರು. ಇವರ ಕಾಲದಲ್ಲಾದಂತಹ ಇತರೆ ಹಲವಾರು ಬದಲಾವಣೆಗಳನ್ನು ಮುಂದಿನ ಅಧ್ಯಾಯಗಳಲ್ಲಿ ನಾವು ಸಿ ವಿ ರಂಗಾಚಾರ್ಯ ಅವರ ಸುಧಾರಣೆಗಳು ಮತ್ತು ಕೆ ಶೇಷಾದ್ರಿಯವರ ಸುಧಾರಣೆಗಳನ್ನು ಹೆಸರಿನಲ್ಲಿ ಮುಂದಿನ ತರಗತಿಗಳಲ್ಲಿ ನಾವು ಅಭ್ಯಾಸ ಮಾಡ್ತೇವೆ. ಇವರ ನಂತರ ಅಧಿಕಾರಕ್ಕೆ ಬಂದಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಿಂದ ನಾಲ್ಕರಲ್ಲಿ ಸಿಂಹಾಸನಕ್ಕೆ ಬಂದರು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಇವರ ತಂದೆ ಹತ್ತನೇ ಚಾಮರಾಜ ಒಡೆಯರ್ ಅವರು ಮರಣ ಹೊಂದಿದರು. ಕಲ್ಕತ್ತಾದಲ್ಲಿ ಪ್ರವಾಸದಲ್ಲಿದ್ದಾಗ ಅನಾರೋಗ್ಯಕ್ಕೆ ತುತ್ತಾಗಿ ಮರಣ ಹೊಂದಿದರು. ಹೀಗಾಗಿ ಬಾಲಕನಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ಸಿಂಹಾಸನಕ್ಕೆ ತರಲಾಯಿತು. ಹೀಗಾಗಿ ಸಾವಿರದ ಒಂಬೈನೂರ ಎರಡರಲ್ಲಿ ಇವರು ಪ್ರಾಪ್ತವಯಸ್ಕರಾಗುವವರೆಗೆ ಇವರ ಆಡಳಿತವನ್ನ ಪರ ಇವರ ಪರವಾಗಿ ಇವರ ತಾಯಿಯಾದಂತಹ ವಾಣಿವಿಲಾಸ ಮಹಾರಾಣಿಯವರು ರಾಜಪ್ರತಿನಿಧಿ ಸಭೆಯ ಸಹಾಯದಿಂದ ನೋಡಿಕೊಂಡು ಹೋಗ್ತಾ ಇದ್ರು. ಸಾವಿರದ ಒಂಬೈನೂರ ಎರಡರಿಂದ ನಲವತ್ತರವರೆಗೆ ಆಡಳಿತವನ್ನ ನೇರವಾಗಿ ವಹಿಸಿಕೊಂಡರು. ಇವರ ಅವಧಿಯಲ್ಲಿ ಏಳು ಜನ ದಿವಾನರು ಸೇವೆಯನ್ನು ಸಲ್ಲಿಸಿದರು. ಅವರಲ್ಲಿ ಅತ್ಯಂತ ಪ್ರಮುಖವಾಗಿರುವರು ಶೇಷಾದ್ರಿ ಅಯ್ಯರ್, ವಿಶ್ವೇಶ್ವರಯ್ಯ ಮತ್ತು ಮಿರ್ಜಾ ಇಸ್ಮಾಯಿಲ್. ಇವರ ಅವಧಿಯಲ್ಲಿ ಆದಂತಹ ಸುಧಾರಣೆಗಳನ್ನು ನಾವು ಮುಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡ್ತೇವೆ.
ಒಟ್ಟಾರೆ ಮೈಸೂರು ಸಂಸ್ಥಾನವನ್ನ ಆಧುನಿಕತೆ ಕಡೆಗೆ ಕರ್ಕೊಂಡು ಹೋದಂತಹ ಪ್ರಮುಖ ಅರಸ ಮತ್ತು ಪ್ರಮುಖ ಅವಧಿ ಯಾವುದು ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿದ್ದಂತಹ ಅವರ ಆಳ್ವಿಕೆಯ ಅವಧಿ. ಹೀಗಾಗಿ ಇವರನ್ನು ನಾವು ಆಧುನಿಕ ಮೈಸೂರಿನ ಶಿಲ್ಪಿ, ಆಧುನಿಕ ಮೈಸೂರಿನ ರೂವಾರಿ ಅಂತ ಸಹ ಕರೀತೀವಿ. ಇವರ ಒಂದು ಅವಧಿಯಲ್ಲಿ ಮೈಸೂರು ಸಂಸ್ಥಾನ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಕಾಣ್ತದೆ. ಕೃಷಿ, ಕೈಗಾರಿಕೆ, ರೈಲ್ವೆ, ಶಿಕ್ಷಣ ಮತ್ತು ಸಾಹಿತ್ಯ ಮತ್ತು ಲಲಿತ ಕಲೆಗಳು ಎಲ್ಲ ರೀತಿಯಲ್ಲಿ ಇದು ಅಭಿವೃದ್ಧಿಯನ್ನು ಸಾಧಿಸ್ತದೆ. ಮತ್ತು ಇವರ ಬಗ್ಗೆ ಪ್ರತ್ಯೇಕವಾಗಿ ಮತ್ತೊಂದು ಅವಧಿಯಲ್ಲಿ ನಾವು ನೋಡೋಣಂತೆ. ಹೀಗಾಗಿ ಗಾಂಧೀಜಿಯವರು ಇವರನ್ನ ರಾಜರ್ಷಿ ರಾಜರ್ಷಿ ಅಂತ ಕರೆದಿದ್ರು. ಅಷ್ಟೇ ಅಲ್ಲ, ಬನಾರಸ್ನ ಹಿಂದೂ ವಿಶ್ವವಿದ್ಯಾಲಯದಿಂದ ಇವರಿಗೆ ಗೌರವ ಡಾಕ್ಟರೇಟ್ ಅನ್ನು ಸಹ ನೀಡಲಾಗಿತ್ತು. ಇವರ ನಂತರ ಅಧಿಕಾರಕ್ಕೆ ಬಂದಿದ್ದು ಹನ್ನೊಂದನೇ ಜಯಚಾಮರಾಜ ಒಡೆಯರ್. ಇವರು ಸಾವಿರದ ಒಂಬೈನೂರ ನಲವತ್ತರಿಂದ ನಲವತ್ತೇಳರವರೆಗೆ ಮೈಸೂರಿನ ಮಹಾರಾಜರಾಗಿದ್ದರು. ಇವರ ಅವಧಿಯಲ್ಲಿ ಇಬ್ಬರು ದಿವಾನರು ಸೇವೆ ಸಲ್ಲಿಸಿದ್ದನ್ನು ಕಾಣ್ತೇವೆ. ಮೊದಲು ಎನ್ ಮಾಧವರಾವ್, ಮಿರ್ಜಾ ಇಸ್ಮಾಯಿಲ್ ರವರ ನಂತರ ಮಿರ್ಜಾ ಇಸ್ಮಾಯಿಲ್ ರವರು ಒಂದು ವರ್ಷದ ಅವಧಿಗೆ ದಿವಾನರಾಗಿದ್ದರು. ಅವರು ರಾಜೀನಾಮೆ ನೀಡಿದ ನಂತರ ಎನ್ ಮಾಧವರಾವ್ ಮತ್ತೆ ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರವರು ದಿವಾನರಾಗಿ ಸೇವೆಯನ್ನು ಸಲ್ಲಿಸಿದರು. ಇವರ ಅವಧಿಯಲ್ಲಾದಂತಹ ಪ್ರಮುಖ ಬೆಳವಣಿಗೆಗಳು, ಈ ವೇಳೆಗಾಗಲೇ ಸ್ವಾತಂತ್ರ್ಯ ಹೋರಾಟ ಕಾವನ್ನು ಪಡ್ಕೊಂಡಿತ್ತು. ಮೈಸೂರು ಸಂಸ್ಥಾನದಲ್ಲೂ ಸ್ವಾತಂತ್ರ್ಯ ಹೋರಾಟ ಸಾಕಷ್ಟು ಬಿರುಸಾಗಿ ನಡೀತಾ ಇತ್ತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತ ಸ್ವಾತಂತ್ರ್ಯವನ್ನು ಪಡ್ಕೊಳ್ತು. ಆದರೆ ಮೈಸೂರು ಸಂಸ್ಥಾನ ಭಾರತದಲ್ಲಿ ಸೇರೋದಕ್ಕೆ ತಕ್ಷಣದಲ್ಲಿ ಮನಸ್ಸು ಮಾಡಲಿಲ್ಲ. ಹೀಗಾಗಿ ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ಮತ್ತು ಮೈಸೂರನ್ನ ಭಾರತದಲ್ಲಿ ವಿಲೀನಗೊಳಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹೋರಾಟ, ಮೈಸೂರು ಚಲೋ ಚಳವಳಿಗಳು ಆರಂಭ ಆದವು. ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತ ನಾಲ್ಕರಂದು ಸ್ವತಂತ್ರ ಭಾರತದಲ್ಲಿ ಮೈಸೂರು ಸಂಸ್ಥಾನವನ್ನು ವಿಲೀನಗೊಳಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ರಾಜ್ಯ ಪುನರ್ವಿಂಗಡಣಾ ಆಯೋಗದ ಶಿಫಾರಸುಗಳು ಬಂದು ಪ್ರಾಂತ್ಯಗಳ ಪುನರ್ವಿಂಗಡಣೆ ಆಗುವವರೆಗೆ ಮೈಸೂರು ಸಂಸ್ಥಾನದ ರಾಜಪ್ರಮುಖರಾಗಿ ಇವರು ಸೇವೆಯನ್ನು ಸಲ್ಲಿಸಿದರು. ಸಾವಿರದ ಒಂಬೈನೂರ ಐವತ್ತ ಆರರಿಂದ ಅರವತ್ತ ಐದರವರೆಗೆ ಮೈಸೂರು ರಾಜ್ಯದ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಾಜ್ಯಪಾಲರ ಹುದ್ದೆಯ ಜವಾಬ್ದಾರಿಗಳಿಗೆ ಕೆಲವು ತಿದ್ದುಪಡಿಗಳನ್ನು ತರಲಾಯಿತು. ಅದರ ಪ್ರಕಾರ ಆ ರಾಜ್ಯದ ವ್ಯಕ್ತಿ ಅದೇ ರಾಜ್ಯದಲ್ಲಿ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸುವಂತಿಲ್ಲ ಅನ್ನೋ ಒಂದು ನಿಯಮವನ್ನು ಸೇರ್ಪಡೆ ಮಾಡಿದ್ರಿಂದಾಗಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇವರನ್ನು ಮದ್ರಾಸ್ ಪ್ರಾಂತ್ಯಕ್ಕೆ ರಾಜ್ಯಪಾಲರಾಗಿ ವರ್ಗಾಯಿಸಲಾಯಿತು. ಅಲ್ಲಿ ಒಂದು ವರ್ಷ ಸೇವೆಯನ್ನು ಸಲ್ಲಿಸಿ ರಾಜ್ಯಪಾಲರ ಹುದ್ದೆಗೆ ರಾಜೀನಾಮೆ ಕೊಟ್ಟು ಇವರು ಮೈಸೂರಿಗೆ ಹಿಂತಿರುಗಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಯವರು ತಂದಂತಹ ತಿದ್ದುಪಡಿಯ ಪ್ರಕಾರ ಮಹಾರಾಜರ ಹುದ್ದೆಗಳನ್ನ ಮತ್ತು ಬಿರುದುಗಳನ್ನ ರದ್ದು ಮಾಡಲಾಯಿತು ಮತ್ತು ಅವರಿಗೆ ನೀಡ್ತಾ ಇದ್ದಂತಹ ವರ್ಷಾಸನಗಳನ್ನು ಸಹ ನಿಲ್ಲಿಸಲಾಯಿತು, ಪ್ರಿವಿ ಪರ್ಸ್ಗಳನ್ನ ನಿಲ್ಲಿಸಲಾಯಿತು. ಹೀಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಇವರನ್ನು ಮಹಾರಾಜ ಅಂತ ಗುರುತಿಸಲಾಗ್ತಾ ಇತ್ತು. ನಂತರದಲ್ಲಿ ಮಹಾರಾಜ ಅನ್ನೋ ಬಳಕೆಯನ್ನು ಸಹ ಕೈಬಿಡಬೇಕಾಯಿತು. ಈ ಈ ಹಿನ್ನೆಲೆಯಲ್ಲಿ ಮೈಸೂರು ಸಂಸ್ಥಾನದ ಕೊನೆಯ ಮಹಾರಾಜರು ಅಂತಂದೇಳಿ ನಾವು ಹನ್ನೊಂದನೇ ಜಯಚಾಮರಾಜ ಒಡೆಯರನ್ನ ಗುರುತಿಸಬಹುದಾಗಿದೆ. ಇಷ್ಟು ಕಡೆಯ ನೂರ ಐವತ್ತು ವರ್ಷಗಳಲ್ಲಿ ಆಡಳಿತ ನಡೆಸಿದಂತಹ ಪ್ರಮುಖ ಅರಸು ಪ್ರಮುಖ ಅರಸರು ಅರಸರ ವಿವರ. ಧನ್ಯವಾದಗಳು.